ಬರ್ತಾವೆ ಸರ್.
ಈ ಹಂತಿ ಪದಗಳು ಅದು ನಮ್ಮ ಜನ್ ಜನರಿಗೆ ಅದನ್ನು ಒಂದು ನಾನು ತಿಳಿಸ್ಕೊಡ್ಬೇಕು.
ಹಾಂ ಸರ್.
ಯಾಕಂದ್ರೆ ಈಗ ಹಂತಿ ಪದ ಅಂತ ಅಂದ್ಕೊಳ್ಳೇನ, ಹಂತಿ ಅಂದ್ರೆ ಏನು ಗೊತ್ತಿಲ್ಲ ಮಂದಿಗೆ, ಹಿಂಗಾಗ್ಬಿಡ್ತೈತೆ.
ಹಾಂ ಸರ್. ಹಾಂ
ಆದ್ರೆ ನಾವು ಜನಪದದ ಬಗ್ಗೆ ಪಾಠ ಮಾಡ್ಬೇಕಾದಾಗಾಯ್ತು, ಅದನ್ನೆಲ್ಲ ಹೇಳ್ತಿರ್ತೀವಿ ಖರೆ. ಆದ್ರೆ ಹಂತಿ ಪದಗಳು ಹಂತಿ ಪದಗಳು ಅಂತ ಹೇಳ್ತೀವಿ, ಆದ್ರೆ ಹಂತಿ ಪದಗಳು ಹೆಂಗಿರ್ತಾವೆ ಅನ್ನೋದನ್ನು ಒಂದು ಪ್ರಶ್ನೆ ಆಗ್ಬಿಟ್ಟೈತೆ ನಮ್ಮ ವಿದ್ಯಾರ್ಥಿಗಳಿಗೆ.
ಹಾಂ ಹಾಂ ಸರ್. ಹೌದು.
ಜಾಸ್ತಿ ಜನರಿಗೆ ಆ ಹಂತಿ ಪದಗಳ ಬಗ್ಗೆ ಮಾಹಿತಿನೇ ಇಲ್ಲ.
ಹಾಂ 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 ಸರ್.
ಅಂದ್ರೆ ಈ ಎತ್ತುಗಳನ್ನು ಇಟ್ಕೊಂಡು ಉಳುವ ಸಮಯದೊಳಗೆ ಆ ಎತ್ತು ಮತ್ತು ಭೂಮಿ ನಮ್ಮ ಸಂಬಂಧನ ಕೊಡುತ್ತ ಹೇಳುವಂಥ ಹಾಡುಗಳು ಹಂತಿ ಪದಗಳಾಗಿರ್ತಾವೆ.
ಹಾಂ ಹೌದು ಸರ್.
ಆದ್ರೆ ಅವು ಯಾವ ರೀತಿ ಇರ್ತಾವೆ ಅನ್ನೋದು ಗೊತ್ತಿಲ್ಲ. ಒಂದು ಯಾವ್ದಾದ್ರು ನಿಮ್ಗೆ ಒಂದು ನಾಲ್ಕು ಸಾಲು ಗೊತ್ತಿದ್ರೆ ಅದನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ರಿ.
ಹಾಂ ಹಾಂ ಸರ್. ಹೋ ಹೊಲಂಡಲೋ ಬೆಳ್ಳನ ಎರಡೆತ್ತ ಬೆಳ್ಳಿಯ ಬಾರ್ಕೋಲ ಬಂಗಾರದ ಶೆಡ್ಡಿ ಬಲಗೈಯಾಘೋ, ಬಂಗಾರದ ಶೆಡ್ಡಿ ಬಲಗೈಯಾಗಿಡಕೊಂಡು ಹೊನ್ನ ಬಿತ್ಯಾರೋ ಹೊಳಿಸಾಲ. ಮುಂಗಾರಿ ಹೊಲ ಮಾಡಿ ಮೂಲ್ಯಾಗ ಕಣ ಮಾಡಿ ಕಣದೇವರ ಹೆಸರ ಗೌಡಾರೋ, ಕಣದ ದೇವರ ಹೆಸರ ಗೌಡಾರ ಹೊಲದಾಗ ಬಂಗಾರದ ಮೇಟಿ ನಡಿಸ್ಯಾರೋ. ಹೋ ಹೊಲಂಡಲೋ. ಇವು ಅಂತಿ ಪದಗಳು ಸರ್.
ಹ್ಞೂ ಹ್ಞೂ ಅದೇನು ನಡಕ ಲಾಸ್ಟಿಗೆ ನಡಕ ಹುಲ್ಲುಲಿಗೋ ಹುಲ್ಲುಲಿಗೋ ಅಂತೇನೋ ಅಂತಿರ್ತಲ್ಲ, ಹೋಲಿಗೋ ಏನಂತಾರೆ ಅದು?
ಹೌದಾ ಸರ? ಅದು ನಾನಾ ಥರ ಭಾಷೆದೊಳಗೆ ಅಂತಾರೆ ಸರ. ಕೆಲವೊಂದು ಕಡೆ ಒಂದು ಭಾಷೆದೊಳಗೆ ಅಂತಾರೆ, ಕೆಲವೊಂದು ಕಡೆ ಒಂದು ಭಾಷೆ.
ಹಾಂ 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 ಅದೇ ಅದೇ
ಈ ನಮ್ಮ ಕಡೆ ಉಲ್ಲುಲುಗೆನ ಅಂತಾರೆ ಸರ್.
ಅದೇ ಹುಲ್ಲುಲಿಗೋ ಹುಲ್ಲುಲಿಗೋ ಅಂತೇನೋ ಜನಪದೊಳಗೆ ಅದನ್ನು ಹಾಡು ಹಾಡೋರ ಜೊತೆಗೆ ಕೂಡಿಸುವಂಥದ್ದು ಒಂದು ರೂಢಿ ಐತದ ಅದು.
ಹಾಂ ಸರ್. ಹಾಂ ಸರ್. ಹೌದು ಹೌದು.